ಅದು ಅವ ಚಲೋ, ಅವ ಚಲೋ. ಈ ಸಣ್ಣ ಹೆಣ್ಮಗಳು, ಆ ದೊಡ್ಡ ಹೆಣ್ಮಗಳು ಇಬ್ರು ಕೂಡಿ ಅವ್ರು ಅಳಕತ್ರು. ಏನೇ ನಾನು ಬಿಟ್ಟು ಹೋದೇನೆ ಮುಕ್ತಿ, ನಿನ್ನ ಸಂಬಂಧ ಎಷ್ಟ ದುಡಿದಿದ್ನಲ್ಲೇ ಮುಕ್ತಿ. ಅಷ್ಟನ್ನದ್ರೊಳಗನ ದೊಡ್ಡ ಹೆಂಡತಿ ಸಂಬಂಧಿಕರು ಬಂದ್ರು. ಈಗ ಬಂದೇನೆ ದೊಡ್ಡಪ್ಪ, ನಿನ್ನೆರ ಹೇಳಿದ್ರು ಒಂದಿಟ್ಟು ಚಂದಾಗ ತಲಿ ಒತ್ತು ಅಂದ್ರು, ತಲಿ ನುಸಾಕತೈತಿ ತಲಿ ಒತ್ತು ಅಂದ್ರು, ತಲಿ ಒತ್ತೀನಿ ದೊಡ್ಡಪ್ಪ. ತಲಿ ಒತ್ತಿಲ್ರಿ, ಕುತ್ತಿಗೆ ಒತ್ತಿದಕ್ಕೆ ಈ ಹೆಣ್ಮಗಳು. ಹೇಳಾಕವ ಇಲ್ಲಲ್ಲ, ಹೇಳಾಕಿಲ್ಲಲ್ಲ, ಇದ್ರವ ಹೇಳವ ಇಲ್ಲ. ತಲಿ ಒತ್ತು ಅಂದ್ರು, ತಲಿ ಒತ್ತೀನಿ, ತಲಿ ಯಾಕೋ ಭಾಳ ಆಯಾಸ ಆಗೈತಿ, ಭಾಳ ಒತ್ತಡ ಆಗೈತಿ ಅಂದ್ರು, ತಣ್ಣಗ ಎಣ್ಣೆ ಹಚ್ಚಿನಿ. ಗಂಡ ಅಂದ್ರೆ ದೇವರು ಅಂತ ಹೇಳಿದ್ರು ಪುರಾಣದಾಗ. ಎದ್ದು ಹೋಗಿ ನಮಸ್ಕಾರ ಮಾಡೋದ್ರೊಳಗ ಕಾಲು ತಣ್ಣಗಾಗಿದ್ನಿ. ಇಷ್ಟಂದ್ರು. ಇಷ್ಟ ಅನ್ನೋದ್ರೊಳಗನ ಮುಗೀತು. ಮತ್ತ ಅವ ಹೊರಗೆ ಮತ್ತೆ ಶುರು ಹಚ್ಕೊಂಡ್ರಲ್ಲ ಅಜ್ಜಿ ಹತ್ರ ಮತ್ತ ಶುರು ಹಚ್ಕೊಂಡ. ಅವ್ ಯಾವಾಗ ಶುರು ಹಚ್ಕೊಂಡ್ ಕೂಡ ಈಕೆ ಸಣ್ಣಗೆ ಚಲೋ ಮಾಡಿದ್ಲು. ಈಗ ಬಂದೇನೆ ಮಾವ, ನಿನ್ನ 10 ವರ್ಷ ತಡ ಆಗಿ ಲಗ್ನ ಆಗಿನಿ ಅಂತ ನಿನ್ನ ರಾತ್ರಿ ಹೇಳಿದ್ರು. ನೀ ಮದುವೆ ಆದ ಬಂದ ದಿನ ಹಾಲು ಕುಡಿಯಾಕಿಗೆ ದೊಡ್ಡಕ್ ಬಿಡ್ಲಿಲ್ಲ ಅಂತ ಹೇಳಿದ್ರು ಮಾವ. ನಿನ್ನೆರ ಒಂದಿಷ್ಟು ಹಾಲು, ಅದ್ರಾಗ ಒಂದಿಷ್ಟು ಬಾದಾಮಿ, ಅದ್ರಾಗ ಒಂದಿಷ್ಟು ಗೋಡಂಬಿ, ಅದ್ರಾಗ ಒಂದಿಷ್ಟು ಕೇರ್ ಬೀಜ, ಅದ್ರಾಗ ಒಂದಿಷ್ಟು ಏಲಕ್ಕಿ, ಅದ್ರಾಗ ಒಂದಿಷ್ಟು ಕಸಕಸಿ ಹಾಕಿ ಚಂದಾಗ ಕುಡಿಸಿ ಹೋಗಿ ಕುಡಿಸಿದ್ನೆ ಮಾವ. ಕುಡಿಸಿಲ್ರಿ, ಈಕೆ ತಾನ ಕುಡ್ದಾಳ. ಎದ್ದು ಹೇಳಕ್ಕವ ಇಲ್ಲಲ್ಲ, ಕುಡ್ದಾಳ. ಕುಡಿಸಿದ್ನೆ ಮಾವ, ಅರ್ಧ ಕುಡ್ದು ಅರ್ಧ ನನಗೆ ಕೊಟ್ರು. ಕಾಲು ಬಳ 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 ಹರಿಯಾಕತ್ತ ಬಂದ್ರು, ಕಾಲು ಒತ್ತೀನಿ. ಮುಂಜಾನೆ ಎದ್ಕೊಂಡ ಗಂಡ ಅಂದ್ರೆ ಪರಮಾತ್ಮ ಅಂದ್ರು, ಎದ್ದು ನೋಡಕ್ ಹೋಗುದ್ರೊಳಗ ನಾ ತಣ್ಣಗಾಗಿದ್ನೆ ಮಾವ. ದೊಡ್ಡ ಹೆಂಡತಿ ಒಳಗೆ ಹೋದ್ಲು. ಯಾಕಂದ್ರೆ ಹೆಣ ಊಟಕ್ಕೆ ಬಿಡದಾಗ ಕೆಲವು ಮಂದಿ ಕರಿತಿರ್ತಾರೆ ಅಕ್ಕಪಕ್ಕದ ಮನೆಯವ್ರು, ಇಲ್ಲಿ ಬಾರವ್ವ, ಒಂದಿಟ್ಟು ಚಹಾ ಕುಡಿಯಾಕ ಬಾ. ಅವಾಗ ಹೋಗ್ಬಾರ್ದು ನೀವು ಚಹಾ ಕುಡಿಯಾಕ. ನೀವು ಚಹಾ ಕುಡಿಯಾಕ ಹೋದ್ರಿ ಅಂದ್ರೆ ಮುಂದೆ ಊರಾಗ ಸುದ್ದಿ ಮಾಡ್ತಾರ ಅವ್ರು. ಏನು ಅಯ್ಯ ಎಷ್ಟು ಹತ್ಲವ, ಸುಮ್ಮನೆ ಹತ್ತಾಳನು, ನಮ್ಮ ಮನ್ಯಾಗ ಬಂದು ಒಂದು ಬೊಗಣಿ ಉಪ್ಪಿಟ್ಟು ತಿಂದು ಹೋಗಿ ಹತ್ತಾಳಕ್ಕೆ. ಕೊಡೋದು ಅರ್ಧ ಕಪ್ ಹಾಲಿಲ್ಲದ ಕರಿ ಚಹಾ ಅದನ್ನ ಮತ್ತೆ ಇವ್ರ ಕೈಲಿ ಅನ್ಸ್ಕೋಬೇಕದನ್ನ. ಹ್ಞೂ, ದೊಡ್ಡ ಹೆಣ್ಮಗಳಂದು ಇದ್ರ ಬಾಯಾಗ ಇವ್ರು ಹೆಣ ಎತ್ತಲಿನ ಎತ್ತ ಯಾವಾಗ ಎತ್ತಾರೆ ಏನವ, ನಿನ್ನ ರಾತ್ರಿನೇ ಶಟಮ ನೀವು ಸಾಯ್ತಾ ಏನ್ ಮಾಡೋದು, ಯಾರಿಗೆ ಏನು ಹೇಳಕ್ಕ ಬರಂಗಿಲ್ಲ. ಹಸಿವಾಗಿರ್ತೈತೆ, ಸಾಕಷ್ಟು ಹಸಿವಾಗಿರ್ತೈತೆ. ಅವಾಗ ಎದ್ದು ಒಳಗೆ ಒಂದು ದೊಡ್ಡ ಮನಿ ಒಳ್ಳಾಗ ಒಂದಿಷ್ಟು ಬೆಲ್ಲ ಹಾಕಿ, ಬೆಲ್ಲ ಹಾಕಿ, ಎಳ್ಳು ಹಾಕಿ ಚಂದಾಗ ಕುಟ್ಟಿ ಎಳ್ಳಿನ ಮುದ್ದಿ ಉಂಡಿ ಮಾಡಿಲ್ಲ. ಇಟ್ಟಿಟ್ಟು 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 ಮುದ್ದಿನ ಉಂಡಿ ಮಾಡಿಲ್ಲ, ಒಂದು ನಾಲ್ಕೈದು ಉಂಡಿ ಮಾಡಿ ಹಿಂಗೆ ಮರದಾಗಿಟ್ಟು ಇನ್ನೇನು ಅದನ್ನೆಲ್ಲ ಚಂದಾಗಿ ಇದನ್ನ ಮಾಡಿ ಹಿಂಗೆ ಬಾಯಾಗ ಹಾಕೋಬೇಕು ಅನ್ನೋದ್ರೊಳಗೆ ಮತ್ತೆ ಅವು ಶುರು ಹಚ್ಕೊಂಡ.
ಅದ್ ನೋಡಿದ್ರೆ, ಯವ್ವ, ನಮ್ಮ ಕಡೆ ಎಲ್ಲಾರು ಬಂದಲ್ಲ, ಬಂದು ಕುಂತ್ಕೊಂಡು ಈಗ ಬಂದೇನೆ ಕಾಕ ಅಂದ್ರೆ ಸಣ್ಣ ಹೆಂಡ್ತಂದು, ಯವ್ವ, ನಮ್ಮ ಅಕ್ಕ ಒಳಗೆ ಹೋಗಿದ್ದೇನೋ ಗದ್ದಲಾಗೈತಿ. ಒಳಗೆ ಹೋಗಿ ನೋಡ್ತಾಳ, ಮರದಾಗ ಎಳ್ಳಿನ ಮುದ್ದೆ ಉಂಡಿದ್ದು ತಗೊಂಡು ಟುಮುಕ್ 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 ನಾಲ್ಕು ನುಂಗಿದ್ಲು ನೀರು ಅಂತ. ಹೆಣ್ಮಗಳು ಹುಡುಕೋದ್ರೊಳಗನ, ನೀ ಅಲ್ಲ, ಅಲ್ಲ ಆ ಹೆಣ್ಮಗಳು. ಪಾಪ ಅವ ಕರೆ ಅಂದ್ರೆ ಹೋದ. ಹಿಂದಕ್ಕೆ ತುಬ್ಚಾಗ ಹಿಂಗ ಕಳಿಸಿದ್ದೀನಿ. ಅವಾಗ ತುಬ್ಚಿ ಮಠ ಸ್ವಲ್ಪ ಬಡತನದ ಮಠ ಇತ್ತು. ಒಳಗ ಪುರಾಣ ನೋಡಿ, ಅದಕ್ಕೆ ನೀರು ಹಿಂಗೆ ಹಿಂಗೆ ಹುಡುಕ್ಯಾಡಿದ್ರೊಳಗ ಹಿಂಗೆ ತಗೋಬೇಕು ನೀರು ಅನ್ನೋದ್ರೊಳಗನ ಅವ ಹೊಳ್ಳಿ ಶುರು ಹಚ್ಕೊಂಬಿಟ್ಟ ಮತ್ತ. ಶುರು ಹಚ್ಕೊಂಡಿಕ್ಕಿ ಬಂದು, ಯವ್ವ, ಯಾರು ಬಂದರು? ಸಂಬಂಧಿಕರು ಬಂದರು. ನೋಡಿದ್ಲು, ಯವ್ವ, ನಮ್ಮ ಕಡೆಲ್ಲಾರು ಬಂದಾರ. ನೀರು ಕುಡಿಲಿಲ್ಲ, ಹಂಗ ಕುಂತ್ಲು, ಹಂಗ ಕುಂತ್ಲು. ಈಗ ದೊಡ್ಡಕ್ಕೆ ಎದ್ದು ಹೋಗಿ ಒಳಗೆ ನೋಡ್ತಾಳ, ಮರ ಡಬ್ ಬಿದ್ದಿತ್ತು, ಉಂಡಿ ಖಾಲಿ ಆಗಿದ್ದು. ಎದಿ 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 ಬಡ್ಕೊಂಡು, ಕೈ ಒಂದು ತುತ್ತು ಬಾಯಿ ಬರಲಿಲ್ಲಲ್ಲೇ ನನ್ನ ಮುದ್ದಿ, ಎಷ್ಟು ಪ್ರೇಮದಿಂದ ನಿನ್ನ ನೋಡಿದ್ನಲ್ಲೇ ನನ್ನ ಮುದ್ದಿ, ನೀ ಹೋಗಿ ಯಾರ ಬಾಯಾಗ ಬಿದ್ದೆ ನನ್ನ ಮುದ್ದಿ ಅಂದ. ಅಂತೂ ತಂಗಿ ಅಂದ್ಲು, ನುಂಗಿದವ್ರು ಯಾರು ಅಲ್ಲ ಯಕ್ಕ, ನುಂಗಿದಕ್ಕೆ ನಾನ ಯಕ್ಕ, ನಿನ್ನ ಕೈಯಿಂದ ಜಾರಿ ಬೀಳೋದ್ರೊಳಗ ನುಂಗಿನ ಯಕ್ಕ ಅಂದ್ಲು. ನಿಮ್ಮಂತಾರು ಕುಂತಿದ್ರಲ್ಲ ಪಂಡಿತರು, ಇಲ್ಲಿ ಬಿಡವ, ಯಾಕೆ ಯಾರು ನುಗ್ತಾರ ಮುದ್ದಪ್ಪನ, ಪರಮಾತ್ಮ ನುಂಗ್ಯಾನ ಮುದ್ದಪ್ಪನ ಅಂತೀವಿ. ಯಾರಿಗೆ ಯಾರು? ಎರವಿನ ಸಂಸಾರ ನೀರ ಮೇಲಿನ ಗುರುಳಿ ಸ್ಥಿರವಲ್ಲೋ ಹರಿಯ ಎನ್ನುವ ಹಾಗೆ ಶರಣು.